ಇವತ್ತಿನ ಸಂಚಿಕೆಯಲ್ಲಿ ಡಯಾಬಿಟೀಸ್ ಹಾಗೂ ಪ್ರೆಗ್ನೆನ್ಸಿ ಅನ್ನೋ ಒಂದು ಟಾಪಿಕ್ಕು. ಎಂಥ ಕಾಯಿಲೆ ಡಯಾಬಿಟೀಸ್ ಅಂತ ನಮಗೆಲ್ರಿಗೂ ಗೊತ್ತು. ಕೆಲವು ಸಲ ಏನಾಗತ್ತೆ, ಈ ಪ್ರೆಗ್ನೆನ್ಸಿ ಟೈಮಲ್ಲಿ ಈ ಮನೆಯಲ್ಲಿ ಅಮ್ಮ ನೀನು ಪ್ರೆಗ್ನೆಂಟ್ ಆಗಿದೆ, ಇವಾಗ ಜಾಸ್ತಿ ಓಡಾಡಬೇಡ, ಬರೀ ಹಾಸಿಗೆ ಮೇಲೆ ಮಲ್ಕೊಂಡಿರೋ, ಚೇರಲ್ಲೇ ಕೂತ್ಕೊಂಡಿರೋ, ಏನು ಕೆಲಸ ಮಾಡಬೇಡ ಅಂತ ಚೆನ್ನಾಗಿ ನ್ಯೂಟ್ರಿಷಿಯಸ್ ಫುಡ್ ಕೊಡ್ತಾ ಇರ್ತಾರೆ. ಅನ್ನ, ಚಪಾತಿ ಇವುಗಳು ಜಾಸ್ತಿ ಕೊಡ್ತಾ ಇರ್ತಾರೆ. ಇದರಿಂದ ಏನಾಗುತ್ತೆ ಅಂದರೆ ಕೆಲವು ಸಲ ಬ್ಲಡ್ ಶುಗರ್ ಲೆವೆಲ್ ಜಾಸ್ತಿ ಆಗುತ್ತೆ. ಈ ಬ್ಲಡ್ ಶುಗರ್ ಲೆವೆಲ್ ಜಾಸ್ತಿ ಆಗೋದು ತುಂಬ ಲೈಟಾಗಿ ತೊಗೊಂಡು ಕೂಡ್ದು, ಯಾಕಂದರೆ ಇದು ಮಗುಗೂ ಅಪಾಯಕಾರಿ, ತಾಯಿಗೂ ಅಪಾಯಕಾರಿ. ಸೊ ಇದನ್ನು ಕೆಲವು ಸಲ ಜೆಸ್ಟೇಷನಲ್ ಡಯಾಬಿಟೀಸ್ ಅಂತಲೂ ಕರಿತೀವಿ ನಾವು. ನಾನು ಇದು ಆಯುರ್ವೇದಿಕ್ ಆ್ಯಂಗಲ್ ವ್ಯೂ ಅಲ್ಲಿ ನಾನು ತಿಳಿಸ್ತೀನಿ. ಈ ಇಡೀ ಪಬ್ಲಿಕ್ ಹೆಲ್ತಲ್ಲಿ ನಾವು ಸ್ಟ್ಯಾಟಿಸ್ಟಿಕ್ಸ್ ನೋಡಿದ್ರೆ ಸೌತ್ ಏಷ್ಯನ್ ಹೆಂಗಸರಲ್ಲಿ ಈ ಜೆಸ್ಟೇಷನಲ್ ಡಯಾಬಿಟೀಸ್ ರೇಟ್ ಜಾಸ್ತಿ ಇದೆ. ನಾನು ಇಂಟ್ರೆಸ್ಟಿಂಗ್ ಆಗಿ ನನ್ನ ಪಬ್ಲಿಕ್ health ಡಿಗ್ರಿ ಮಾಸ್ಟರ್ಸ್ ಆಸ್ಟ್ರೇಲಿಯಲ್ಲಿ ಮಾಡುವಾಗ ನಾನು ಸ್ಟ್ಯಾಟಿಸ್ಟಿಕ್ಸ್ ನೋಡುವಾಗ ನಮ್ಮ ಇಂಡಿಯನ್ ಹೆಂಗಸರಲ್ಲಿ ಜೆಸ್ಟೇಷನಲ್ ಡಯಾಬಿಟೀಸ್ ಜಾಸ್ತಿ ಇತ್ತು. ನನಗೆ ಯಾಕೆ ನಮ್ಮ ಹೆಂಗಸರಲ್ಲಿ ಪ್ರೆಗ್ನೆಂಟ್ ಆದಾಗ ಜೆಸ್ಟೇಷನಲ್ ಡಯಾಬಿಟೀಸ್ ರೇಟ್ ಯಾತಕ್ಕೆ ಜಾಸ್ತಿ ಅಂತ ರಿಸರ್ಚ್ ಎಲ್ಲ ನೋಡುವಾಗ ಒಂದು ಕಾಣಿಸ್ಕೊಂಡ್ಬಂದಿದ್ದ ವಿಚಾರ ಹೈ ಕಾರ್ಬೋಹೈಡ್ರೇಟ್ ಡಯಟ್ ಹಾಗೂ ಲ್ಯಾಕ್ ಆಫ್ ಫಿಸಿಕಲ್ ಎಕ್ಸರ್ಸೈಸ್ ಇಷ್ಟೆ. ಇದು ನಮ್ಮದು ಎರಡು ಇಂಪಾರ್ಟೆಂಟು. ಪ್ರೆಗ್ನೆನ್ಸಿ ಆದಾಗ ಒಂದು ಸ್ವಲ್ಪ ವಾಕಿಂಗು ಇವೆಲ್ಲ ತುಂಬ ಇಂಪಾರ್ಟೆಂಟು. ಡಾಕ್ಟ್ರೇ ನಿಮ್ಮದು ಕಾಂಪ್ಲೆಕ್ಸ್ ಪ್ರೆಗ್ನೆನ್ಸಿ ಕಾಂಪ್ಲಿಕೇಟೆಡ್ ಆಗತ್ತೆ, ಇದೆ ಕಷ್ಟ ಮಗುಗೆ, ನೀವು ಜಾಸ್ತಿ ವ್ಯಾಯಾಮ ಮಾಡಬೇಡಿ, ನೀವು ವ್ಯಾಯಾಮ ಮಾಡಬೇಡಿ ಅಂತ ಹೇಳಿದ್ರೆ ಮಾತ್ರ ನೀವು, ಇಲ್ಲದೇ ಇದ್ದರೆ ಪ್ರತಿ ದಿವಸ ವಾಕಿಂಗ್ ಆದರೂ ಮಾಡಿ. ನಾನು ಹೇಳ್ತೀನಿ ದಂಪತಿಗಳಿಗೆ, ಅಟ್ಲೀಸ್ಟ್ ದೇವಸ್ಥಾನಕ್ಕಾದರೂ ಹೋಗಿ ಬನ್ನಿ ವಾಕಿಂಗ್, ಒಂದು ಪಾರ್ಕಲ್ಲಿ 2-3 ಸುತ್ತು ಒಟ್ಟಿಗೆ ಗಂಡ ಹೆಂಡತಿ ಇಬ್ಬರು ಹೋಗಿ ಬರ್ಬೋದು. ಇದರಿಂದ ಏನಾಗುತ್ತೆ ಅಂದರೆ ತಾಯಿಗೆ ಆ ವಾಕಿಂಗ್ ಆಗೋದ್ರಿಂದ ರಕ್ತದಲ್ಲಿ ಸಕ್ಕರೆ ಅಂಶ ಬ್ಯಾಲೆನ್ಸು ಮೇಂಟೈನ್ ಆಗುತ್ತೆ, ಇನ್ಸುಲಿನ್ ರೆಸಿಸ್ಟೆನ್ಸು ಜಾಸ್ತಿ ಇರಲ್ಲ ಬಾಡಿಯಲ್ಲಿ. ಹಾಗೆ ಆಹಾರದಲ್ಲೂ ನ್ಯೂಟ್ರಿಷಿಯಸ್ ಫುಡ್ ಸೇವನೆ ಮಾಡಬೇಕು. ಆಯುರ್ವೇದದ ಪ್ರಕಾರ ಷಡ್ ರಸಗಳು ಸೇವನೆ ಮಾಡಬೇಕು, ಸ್ವಾದಾಮ್ಲ ಲವಣ ಕಟು ತಿಕ್ತ ಕಷಾಯ ರಸಗಳೆಲ್ಲ ಸೇವನೆ ಮಾಡಬೇಕು. ಇದರಿಂದ ಏನಾಗತ್ತೆ, ತಾಯಿಗೂ ಒಳ್ಳೆಯದು, ಆ ಮಗುಗೂ ಕೂಡ ಷಡ್ರಸಗಳ ಅಭ್ಯಾಸ ಆಗತ್ತೆ. ಇದರಲ್ಲಿ ಜಾಸ್ತಿ ಮಧುರ ರಸ ಸೇವನೆ ಮಾಡೋದ್ರಿಂದ ಅಥವಾ ಹೈ ಕಾರ್ಬೋಹೈಡ್ರೇಟ್ ಡಯಟು, ಸಕ್ಕರೆ ಇವೆಲ್ಲ ಜಾಸ್ತಿ ಸೇವನೆ ಮಾಡೋದ್ರಿಂದ ಈ ಜೆಸ್ಟೇಷನಲ್ ಡಯಾಬಿಟೀಸ್ ಬರೋದಕ್ಕೆ ಕಾರಣ ಆಗತ್ತೆ. ಮತ್ತೊಂದು ನಾನು ಹೇಳ್ತೀನಿ, ನಿಮಗೇನಾದ್ರು ಸ್ವಲ್ಪ ಜಾಸ್ತಿ ಬ್ಲಡ್ ಶುಗರ್ ಇತ್ತು ಅಂತ ಗೊತ್ತಾಯಿತು ಅಂದರೆ ಡಾಕ್ಟ್ರುಗಳು ಪಾಪ ಆ ಭಯದಿಂದ ಔಷಧಿಗಳು ಬರೆದು ಕೊಟ್ಬಿಡ್ತಾರೆ.
ಎಚ್ಚರಿಕೆ, ಏನಾರೋ ನೀವು ಅದನ್ನು ಕಂಟಿನ್ಯೂಸ್ ಆಗಿ ಇಮಿಡಿಯೇಟಾಗಿ ಶುರು ಮಾಡಿದ್ರಿ, ತೊಗೊಂಡ್ರಿ ಪ್ರೆಗ್ನೆನ್ಸಿ ಟೈಮಲ್ಲಿ ಅಂದರೆ ಡೆಲಿವರಿ ನಂತರ ಕೂಡ ಅದನ್ನು ನೀವು ಕಂಟಿನ್ಯೂ ಮಾಡೋ ಸಿಚುಯೇಷನ್ ಬಂದೇ ಬರುತ್ತೆ. ಅದನ್ನು ಅವಾಯ್ಡ್ ಮಾಡಬೇಕು ಅಂದರೆ ಇನಿಷಿಯಲ್ಲಾಗಿ ಶುಗರ್ ಲೆವೆಲ್ ಸ್ವಲ್ಪ ಜಾಸ್ತಿ ಇತ್ತು ಅಂದರೆ ನಿಮ್ಮ ಡಯೆಟ್ಟು ಎಕ್ಸಸೈಸು ಕಂಟ್ರೋಲ್ ಮಾಡ್ಕೊಳ್ಳಿ, ಕರೆಕ್ಟಾಗಿ ಫಾಲೋ ಮಾಡಿ, ಆಯುರ್ವೇದಿಕ್ ತಜ್ಞರನ್ನು ಮೀಟ್ ಮಾಡಿ, ಪ್ರಮೇಹಕ್ಕೆ ಏನೇನು ಪಥ್ಯ ಅಪಥ್ಯ ಇದೆ ತಿಳಿಸ್ಕೊಡ್ತೀವಿ. ಏನಾದ್ರು ಗಿಡಮೂಲಿಕೆಗಳಿದ್ದರೆ ಅದನ್ನು ಸ್ವಲ್ಪ ಟ್ರೈ ಮಾಡ್ಬೋದು, ಶುಗರ್ ಕಂಟ್ರೋಲ್ಗೆ ಬರುತ್ತೆ. ಯಾಕಂದರೆ ಈ ಜೆಸ್ಟೇಷನಲ್ ಡಯಾಬಿಟಿಸ್ ಬರೋದು ಟೆಂಪ್ರರಿ, ಇದು ಡೆಲಿವರಿ ನಂತರ ಅದ್ರದ್ದು ತಿರ್ಗಾ ಡಯಾಬಿಟಿಸ್ ಕಂಟ್ರೋಲ್ ಬರೋ ಸಾಧ್ಯತೆ ಹೆಚ್ಚಾಗಿರತ್ತೆ. ನೀವೇನಾರು ಔಷಧಿಗಳೇನಾರು ತುಂಬ ಅದನ್ನು ಸೇವನೆ ಮಾಡಿಕೊಂಡು ಅದನ್ನು ಕಂಟ್ರೋಲ್ ಮಾಡೋಕ್ಕೆ ಹೋದ್ರಿ, ಅದ್ರದ್ದು ಡೆಲಿವರಿ ನಂತರ ಕೂಡ ಅದೇ ಕಂಟಿನ್ಯೂ ಆಗೋ ಸಿಚುಯೇಷನ್ ಆಗಬಹುದು. ಯಾಕಂದರೆ ಇವಾಗೆಲ್ಲ ಈ ಲೇಟೆಸ್ಟ್ ರಿಸರ್ಚ್ ಎಲ್ಲ ಅದೇ ಹೇಳುತ್ತೆ, ಜೆಸ್ಟೇಷನಲ್ ಡಯಾಬಿಟೀಸಿಗೆ ಬಂದಿರೋ ಹೆಂಗಸರು ಡಯಾಬಿಟಿಕ್ ಆಗಿ ಕಂಟಿನ್ಯೂ ಆಗೋ ಚಾನ್ಸು ಹೆಚ್ಚಾಗಿದೆ. ಅದನ್ನು ಪ್ರಮಾಣ ಕಮ್ಮಿ ಮಾಡಬೇಕು. ಇದು ಹೆಂಗೆ ಅಂದರೆ ನಮ್ಮಲ್ಲೆಲ್ಲ ಒಳ್ಳೆ ಗಿಡಮೂಲಿಕೆಗಳೆಲ್ಲ ಇದೆ, ಇದನ್ನೆಲ್ಲ ಕಂಟ್ರೋಲ್ ಮಾಡೋದಕ್ಕೆ ಆಹಾರದಲ್ಲಿ ಕಾರ್ಬೋಹೈಡ್ರೇಟ್ ಅಂಶಗಳು ಸ್ವಲ್ಪ ಕೆಲಸಲ್ಲಿ ಕಮ್ಮಿ ಮಾಡಬೇಕಾಗತ್ತೆ. ಸೊ ಡಯೆಟ್ಟು ಹಾಗೂ ವಾಕಿಂಗು ಇದು ಎರಡು ಮಾಡೋದ್ರಿಂದ ಜೆಸ್ಟೇಷನಲ್ ಡಯಾಬಿಟೀಸು ತುಂಬ ಚೆನ್ನಾಗಿ ಕಂಟ್ರೋಲ್ ಮಾಡಬಹುದು. ನಾನು ಹಿಂದೆ ಸಂಚಿಕೆಯಲ್ಲೇ ಹೇಳ್ದಂಗೆ ನಿಶಾಮ್ಲಕ್ಕಿ ಅಂತ ಒಂದು ಬೆಟ್ಟದ ನೆಲ್ಲಿಕಾಯಿ ಹಾಗೂ ಅರ್ಶಿನ, ಇದೆರಡು ಕಾಂಬಿನೇಷನ್ ಸೇವನೆ ಮಾಡೋದು ಮಧುಮೇಹ ಪ್ರಮೇಹಕ್ಕೆ ತುಂಬ ಒಳ್ಳೆಯದು. ಇದನ್ನು ನೀವು ಅಳವಡಿಸ್ಕೊಬೋದು. ಸೊ ಇಷ್ಟು ಮಾಡೋದ್ರಿಂದ ಈ ಜೆಸ್ಟೇಷನಲ್ ಡಯಾಬಿಟೀಸು, ಈ ಪ್ರೆಗ್ನೆನ್ಸಿಯಲ್ಲಿ ಬರೋ ಡಯಾಬಿಟೀಸ್ನ ತಾವು ಅದರದ್ದು ಪರಿಣಾಮ ನೀವು ನಿಮ್ಮ ದೇಹದ ಮೇಲೆ ಸ್ವಲ್ಪ ಕಮ್ಮಿ ಮಾಡ್ಬೋದು. ನಿಮ್ಮ ಆರೋಗ್ಯ ಹಾಗೂ ನಿಮ್ಮ ಮಗು ಆರೋಗ್ಯ ಎರಡು ಕಾಪಾಡ್ಕೊಬೋದು. ಇದರಲ್ಲಿ ಒಂದು ಅಮೃತ ಬಳ್ಳಿ ಅಂತ ಇದೆ. ಈ ಅಮೃತ ಬಳ್ಳಿ ಎಲೆ, ಎರಡು ಎಲೆ ತಗೊಂಡು ಅದನ್ನು ಕ್ಲೀನಾಗಿ ಅದನ್ನು ಚಟ್ನಿ ಥರ ರುಬ್ಬಿಟ್ಟು ನೀರಲ್ಲಿ ಮಿಕ್ಸ್ ಮಾಡಿ ಖಾಲಿ ಹೊಟ್ಟೆಯಲ್ಲಿ ತೊಗೊಳ್ಳೋದು ತುಂಬ ಒಳ್ಳೆಯದು. ಹೀಗೆ ತುಳಸಿ ಕೂಡ ಉಪಯೋಗಿಸ್ಕೊಬೋದು, ಹಾಗಲಕಾಯಿ ಕೂಡ ಉಪಯೋಗಿಸ್ಕೊಬೋದು. ನಮ್ಮ ಆಯುರ್ವೇದದಲ್ಲಿ ಮಧುನಾಶಿನಿ ಅಂತ ಒಂದು ಗಿಡಮೂಲಿಕೆ ಬರುತ್ತೆ, ಅದು ಕೂಡ ಉಪಯೋಗಿಸ್ಬೋದು. ನೀವು ಆಯುರ್ವೇದಿಕ್ ಡಾಕ್ಟ್ರ್ ಹತ್ರ ಹೋದರೆ ಇದ್ರದ್ದೆಲ್ಲ ಗಿಡಮೂಲಿಕೆಗಳು ಎಲ್ಲ ಇಟ್ಕೊಂಡಿರ್ತಾರೆ. ಮಗು health ಕಾಪಾಡಿಕೊಂಡು ತಾಯಿ health ಕೂಡ ಕಾಪಾಡಿಸ್ಕೊಡೋದು ಯಾವ್ಯಾವ ಗಿಡಮೂಲಿಕೆಗಳು ಎಷ್ಟು ಪ್ರಮಾಣದಲ್ಲಿ ಕೊಡಬೇಕು ಏನು ಅಂತ ಕರೆಕ್ಟಾಗಿ ಹೇಳ್ತಾರೆ. ನೀವು ರೆಗ್ಯುಲರಾಗಿ ಡಾಕ್ಟ್ರ್ ಹತ್ರ ಸೂಪರ್ವಿಷನ್ ಹೋಗೋಕ್ಕೆ ತುಂಬ ಇಂಪಾರ್ಟೆಂಟು. ಖಾಲಿ ಹೊಟ್ಟೆಯಲ್ಲಿ ತಮ್ಮ ಬ್ಲಡ್ ಶುಗರ್ ಚೆಕ್ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟು. ಈ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಆ ಶುಗರ್ ಕಂಟ್ರೋಲು ತುಂಬ ಅತ್ಯಧಿಕ. ಸೊ ಇದನ್ನು ನೀವು ಕರೆಕ್ಟಾಗಿ ಮಾಡ್ಕೊಂಬಂದ್ರಿ ಅಂದರೆ ಖಂಡಿತವಾಗ್ಲೂ ನಿಮ್ಮ ಜೆಸ್ಟೇಷನಲ್ ಡಯಾಬಿಟೀಸ್ನ ತುಂಬ ಚೆನ್ನಾಗಿ ಪ್ರಿವೆಂಟ್ ಮಾಡ್ಬೋದು. ಪ್ರಿವೆಂಟ್ ಮಾಡಿ ಅದನ್ನು ನೀವು ಡೆಲಿವರಿ ನಂತರ ಶುಗರ್ ಕಾಯಿಲೆ ಬರ್ದಿರಂಗೂ ಕೂಡ ನೋಡ್ಕೊಬೋದು. ಸೊ ಈ ಸಂಚಿಕೆಯಲ್ಲಿ ನಾನು ಪ್ರೆಗ್ನೆನ್ಸಿ ಹಾಗೂ ಡಯಾಬಿಟೀಸು ಇದು ಆಯುರ್ವೇದದಲ್ಲಿ ನಾವು ಹೆಂಗೆ ಹೆಲ್ಪ್ ಮಾಡ್ಬೋದು ಅಂತ ತಿಳಿಸ್ಕೊಟ್ಟೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಟಾಪಿಕ್ ತೆಗೆಯೋಣ. ಅಲ್ಲಿವರೆಗೂ ನಮಸ್ಕಾರ.